Hi friends, welcome back to my YouTube channel. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ ಹಬ್ಬಕ್ಕೆ. ನೋಡಿ ಫ್ರೆಂಡ್ಸ್, ಬೇಳೆ ಕುಕ್ಕರಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಕುದೀತಾ ಇದೆ ನೋಡಿ. ಈ ಕಡೆ ನನ್ನ ಮಗಳು ಕಾಫಿ ಬೇಕು, ಹಾಲು ಬೇಕು ಅಂತ ಇದ್ರು, ಅವಳಿಗೆ ಹಾಲು ರೆಡಿ ಮಾಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿಗೆ ಅರ್ಧ ಕೆಜಿ ಇದ್ದಾವೆ, ಒಂದು ಲೋಟ ಮ್ಯಾಲಾಗುತ್ತೆ ಅಷ್ಟು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಕೆಲವೊಂದೊಂದು ದೊಡ್ಡ ದಪ್ಪ ದಪ್ಪ ಹಳ್ಳು ಬರುತ್ತೆ. ನೋಡಿ ಫ್ರೆಂಡ್ಸ್, ಏನು ಇಲ್ಲ ಇದ್ರಾಗ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಅದರಲ್ಲಿ ಕುಕ್ಕರಲ್ಲೇ ಬೇಯಿಸೋಕೆ ಇಡ್ತಾ ಇರೋದು ಕಡಲೆಬೇಳೆ. ನೋಡಿ ಫ್ರೆಂಡ್ಸ್, ಜಾಸ್ತಿ ಮೆತ್ತಗಾಗಬಾರ್ದು ಬೇಳೆನ, ತುಂಬ ಎರಡು ಒಂದು ವಿಜಿಲ್ಗೆ ಹಾಫ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಬೇಳೆ ಹಾಕ್ತಾ ಇದ್ದೀನಿ.
ನಮ್ಮಮ್ಮ ಈಗ ಬರ್ತಾ ಇದ್ದಾರೆ. ಈಗ ನಮ್ಮಮ್ಮ ಬರ್ತಾ ಇದ್ದಾರೆ, ನಾಳೆ ಬರ್ತಾರೆ. ನೀನ್ ಯಾಕೆ ಇಲ್ಲಿದ್ಯಾ?
ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ಪೂನ್ ತೊಗೊಂಡು ತಿರುಗಿಬಿಟ್ಟು ಹಾಕ್ತೀನಿ.
ಅದು ನಾರ್ಮಲ್ಲ, ಅದು ಚೆನ್ನಾಗಿಲ್ಲ.
ನೋಡಿ, ಗ್ಯಾಸ್ನ ಇನ್ನೂ ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ.
ನೋಡ್ರಿ.
ನೋಡಿ ಫ್ರೆಂಡ್ಸ್, ಒಂದಲ್ದ ಎರಡು ವಿಸಿಲ್ಗೆ ಹಾಫ್ ಮಾಡಬೇಕು. ತುಂಬ ಮೆತ್ತಗಾದರೆ ಬೇಳೆ ರುಬ್ಬಕ್ಕೆ ತುಂಬ ಅಳಸಾಗುತ್ತೆ, ಹೂರ್ಣ ಆಮೇಲೆ ಚೆನ್ನಾಗಿ ಬರಲ್ಲ ಅದು. ನಾನು ನೋಡಿ ಒಂದು ಅಥವಾ ಎರಡು ಹೊಡಿತೀನಿ, ಎರಡು ಹೊಡೆಸಿದ ತಕ್ಷಣ ಹಾಫ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಮೊದಲನೇ ಸಲ ಮಾಡಿದಾಗ ತುಂಬ ಅಳಸಾಗಿತ್ತು, ಜಾಸ್ತಿ ಚೆನ್ನಾಗಿ ಬಂದಿರಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಹಾಗಾಗಿ ಬ್ಯಾಳಿನ ಮೇನ್ ಇಂಪಾರ್ಟೆಂಟು, ಹೂರ್ಣ ಕಣಕ ಇವೆರಡು ಚೆನ್ನಾಗಿರ್ಬೇಕು ಫ್ರೆಂಡ್ಸ್. ಹೋಳ್ಗೆ ಮಾಡ್ಬೇಕಂದ್ರೆ ಇವೆರಡು ಮೇನ್ ಇಂಪಾರ್ಟೆಂಟು, ತುಂಬ ಚೆನ್ನಾಗಿರ್ಬೇಕು. ಅವೆರಡು ಚೆನ್ನಾಗಿದ್ರೇನೆ ನೋಡಿ ಎಲ್ಲ ಅದಾಗೋದು, ಚೆನ್ನಾಗಿ ನೀಟಾಗಿ ಬರೋದು.
ಬಿಸ್ಕ ಬಿಸ್ಕ ಬಿಸ್ಕ.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗಿಗೆ ಹಾಲು ಬೇಕಂತೆ. ಚಿಂಟು ಬಾಮ ಇಲ್ಲಿ,
ಹೊಡಿಬಾರ್ದು ಯಾರಿಗೂ, ಹೊಡಿಬಾರ್ದು.
ಏನಮ್ಮ?
ಹಾಲು ಕುಡಿತೀಯಮ್ಮ?
ಬಂದಿಲ್ಲ.
ಹಾಲು ಬಿಚ್ಚಿನ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್, ಹಾಯ್ ಅಂತೇನ. ಟೀ ಕುಡಿಯೋಣ ಬನ್ನಿ ಏನ,
ಬತ್ತಿ.
ನಿದ್ದೆ ಮಾಡ್ತಾನೆ ಕೇಳ, ನಿದ್ದೆ ಮಾಡ್ತಾನೆ
ಹಾಲು ಕುಡಿಯೋಣ ಬನ್ನಿ ಏನ,
ಹಾಲು.
ನೋಡಿ ಬಾಯ್.
ಹಾಲು ಕುಡಿಯೋಣ ಬನ್ನಿ ಅನ್ಬೇಕು.
ಹಾಲು ಅದೇನ?
ಬನ್ನಿ.
ಬನ್ನಿ.
ಹಾಂ, ಗುಡ್ ಗುಡ್ ಗರ್ಲ್. ನೋಡಿ ಇವಾಗ ವಾಶ್ರೂಮ್ಗೆ ಹೋಗಿ ನೀಟಾಗಿ ಅವ್ರ ಪಪ್ಪ ಜೊತೆ ಬ್ರಷ್ ಮಾಡಿಕೊಂಡು ಬಂದಿದ್ದಾಳೆ.
ಬರಲ್ವಾ? ನೋಡು
ನೋಡಿ ಇನ್ನು ಸ್ನಾನ ಇಲ್ಲ ಇವಳ್ದು. ನೋಡಿ ಈ ಥರ ಗಂಡು ಹುಡುಗರು ಡ್ರೆಸ್ ಹಾಕೊಳ್ಳೋದಂದ್ರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಅದೇ ಥರನೇ ಹಾಕೊತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಲು ಬೇಕಾ?
ಮಾಡ.
ಬಿಚ್ಚಿ ಕೊಡ್ತೀನಿ ಬಂಗಾರ. ನೋಡಿ ಬಿಚ್ಚಿ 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 ಅಂತ ಬಡ್ಕೊಂತ ಇರ್ತಾಳೆ. ಕುಚ್ಚು
2, 3, 4, 5, 6.
ಗ್ಯಾಸ್ ಇದೆ ಕಣೆ, ಹುಷಾರು. ಕುಕ್ಕರ್ ಇದೆ ಬಾಜು, ಬಿಸಿ ಇದೆ.
ಹಾಂ.
ನೀನು ನಿಮ್ಮ ಪಪ್ಪ ಇಬ್ಬರು ಕುಡಿಯುವಂತ್ರ, ಓಕೆನಾ? ಅಣ್ಣ ನೀನು. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಟೈಮಲ್ಲಿ ಟೀ ಕಾಫಿ ಏನು ಕುಡಿಯಲ್ಲ ಫ್ರೆಂಡ್ಸ್. ಯಾವಾಗಾದರೂ ತುಂಬ ಬೇಗ ಎದ್ದಿದ್ದಿದ್ರೆ, ಹಸ್ವಾಗಿದೆ ಅಂದರೆ ಮಾತ್ರ ಕುಡಿತೀನಿ, ಇಲ್ಲಾಂದರೆ ಕುಡಿಯಲ್ಲ. ಏನು ಮಾಡೋದು ಇವತ್ತು? ಏನು ಮಾಡ್ತಾಯಿದ್ದೀವಿ ನಾವು? ಏನು ಮಾಡ್ತಾಯಿದ್ದೀವಿ? ಹೋಳಿಗೆ. ಹೋಳಿಗೆ ಇಷ್ಟನಾ? ತುಂಬ ಇಷ್ಟನಾ? ಕಡಿಮೆ ಇಷ್ಟನಾ?
ಕಮ್ಮಿ.
ಕಡಿಮೆ ಇಷ್ಟನಾ? ಯಾಕೆ? ತುಂಬ ಇಷ್ಟ ಅಂತ ಹೇಳಬೇಕು, ಓಕೆನಾ?
ಚಪಾತಿ.
ಹ್ಞೂ ಸರಿ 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 ಸರಿ. ಫ್ರೆಂಡ್ಸ್ ನೋಡಿ, ಇವಳಿಗೆ ಹಾಲು ಕೊಟ್ಬಿಟ್ಟು ಹಿಟ್ಟನ್ನ ಹಾಕ್ತೀನಿ ರೀ.
ಹಾಂ,
ಕಾಫಿ ಕುಡಿ ಬನ್ನಿರಿ.
ಸರಿ.
ನೋಡಿರಿ ನಮ್ಮ ಯಜಮಾನ್ ಇಷ್ಟೊತ್ತನ ಎಕ್ಸಸೈಸ್ ಮಾಡಿಕೊಂಡು ಬಂದು ಇವಾಗ ಕಾಫಿ ಕೊಡ್ತಾ ಇದ್ದೀನಿ. ಇವಾಗ ಎದ್ದಿದ್ದಾರೆ, ತುಂಬ ಹೊತ್ತಾಯ್ತು ಎದ್ದು, ಎಲ್ಲ ಬಾಡಿ ಎಕ್ಸಸೈಸ್ ಎಲ್ಲ ಮುಗಿಸಿದ್ದಾರೆ. ಫ್ರೆಂಡ್ಸ್ ಡೈಲಿ ಕುಡಿಯಲ್ಲ, ಯಾವಾಗಾದ್ರೂ ಸ್ವಲ್ಪ ಬೇಗ ಎದ್ದಿದ್ದಿದ್ರೆ ಹೊಟ್ಟೆ ಹಸಿತಾ ಇದ್ರೆ ಮಾತ್ರ ಕುಡಿತೀವಿ, ಅವರು ಕುಡಿಯಲ್ಲ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬನ್ನಿ ಕಾಫಿ ಕುಡಿಯೋಣ ಫ್ರೆಂಡ್ಸ್.
ದಸರಾ ಹಬ್ಬದ ಶುಭಾಶಯಗಳು ಹೇಳು.
ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು ಹಾಗೂ ದಸರಾ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಸ್ನಾನ ಮಾಡೋ ಫ್ರೆಂಡ್ಸ್, ಮುಖ ಎಲ್ಲ ಚೆನ್ನಾಗಿಲ್ಲ, ಮಾತಾಡಿ ಫ್ರೆಂಡ್ಸ್.
ಇವಳು ನೋಡಿ ಕಾಫಿ ಕೊಟ್ಟಿಲ್ಲ ಅಂತ ಅಳ್ತಾವಳೆ ಇವಳು. ಲೇ ನಿನಗೆ ಅಮ್ಮ ಇದು ನೋಡಿ, ಇದರಲ್ಲೇ ಎತ್ಕೊಂಡು ತಿಂದ್ಬಿಡಿ, ನಾನು ಸ್ವಲ್ಪ ಕುಡಿಯೋದು, ಓಕೆನಾ? ಓಕೆ ಅಳ್ತೇನೆ, ಬಂದ್ಬಿಡಮ್ಮ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಬಾಜುನೇ ಕುತ್ಕೊಂಡಿದ್ದಾಳೆ ಇವಳು. ಕುಕ್ಕರ್ ಎಷ್ಟು ಒಳ್ಳೇದು ಅಷ್ಟೇ ಡೇಂಜರು. ಕುಕ್ಕರ್ ಹತ್ರ ಕುಂದ್ರಿಸ್ಬಾರ್ದು ಇವಳನ್ನ, ಈ ಕಡೆ ಕುಂದ್ರಿಸ್ತಾ ಇದೀನಿ ನೋಡಿ. ಬಾ ನೋಡಿ ಫ್ರೆಂಡ್ಸ್, ಹಿಟ್ಟು ಕಲಿಸ್ಕೊಳ್ಳೋಣ ಅಂತ ಮೈದಾ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಏನ್ರಿ ನೋಡಿ, ಇದು ಅರ್ಧ ಕೆಜಿ ಮೇಲೆ ಇದೆ, ಸ್ವಲ್ಪ ಕಲ್ಸ್ಕೊತೀನಿ. ನಾವು ಸ್ವಲ್ಪ ಮಾಡೋದಲ್ವಾ, ಹಂಗಾಗಿ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಿಟ್ಟನ್ನೇ ಕಲ್ಸ್ಕೋಬಾರ್ದು, ಕಡಿಮೆ ಕಲ್ಸ್ಕೋಬೇಕು ಫ್ರೆಂಡ್ಸ್. ಅದರಷ್ಟೇನು ಹೋಗಲ್ಲ, ಹಿಟ್ಟು ಕಡಿಮೆ ಹೋಗುತ್ತೆ. ನೋಡಿ ನಮ್ಮ ಸ್ಟೈಲಲ್ಲಿ ನಿಮ್ಗೆ ಹೋಳಿಗೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ನಿಮಗೂ ಒಂದು ಹೆಲ್ಪ್ ಆಗುತ್ತೆ, ಕಲ್ತ್ಕೊಳ್ಳಿ. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕಾಗುತ್ತೆ. ಅರ್ಧ ಕೆಜಿ ಇಲ್ಲ ಫ್ರೆಂಡ್ಸ್, ಇದನ್ನು 1/4 ಕೆಜಿ ಮೇಲೆ ಇದೆ, ಅರ್ಧ ಕೆಜಿ ಕಡಿಮೆ ಇದೆ ಫ್ರೆಂಡ್ಸ್. ನನಗೆ ಅಂದಾಜ್ ಮೇಲೆ ಹಾಕೊತೀನಿ, ತೂಕ ಹಂಗೇನೆ ತಗೊಳ್ಳಲ್ಲ, ಅಂದಾಜ್ ಮೇಲೇ ಹಾಕೊಳ್ಳೋದು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಇದು ಹೆಸರು ಬೇಳೆ ಇತ್ತು, ಹೆಸರು ಬೇಳೆ ನೆನೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು ಇದನ್ನು. ಹೋಳ್ಗೆ ಮಾಡೋ ಹಿಟ್ಟಂದರೆ ಸ್ವಲ್ಪ ಅಳಸಾಗಿ ಇರ್ಬೇಕು ಫ್ರೆಂಡ್ಸ್, ಫುಲ್ ಗಟ್ಟಿಯಾಗೇನೇನು ಇರಬಾರ್ದು. ನೋಡಿ, ನಮ್ಮ ಹಳ್ಳಿ ಕಡೆ ಆದರೆ ಯಾರೂ ಇದಕ್ಕೆ ಅರಿಶಿನ ಹಾಕಲ್ಲ, ಇಲ್ಲಿ ಬೆಂಗಳೂರು ಸ್ಟೈಲ್ ಮಾಡ್ಬೇಕಂದ್ರೆ ಅರಿಶಿನ ಹಾಕಿ ಮಾಡೋದು. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಕಲರ್ ಹಿಟ್ಟು ಸ್ವಲ್ಪ ಕಲರ್ ಬರೋದಕ್ಕಷ್ಟೇ, ವೈಟ್ ಕಲರ್ ಇರೋದನ್ನ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಆಗುತ್ತೆ ನೋಡಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊತಾ ಇದ್ದೀನಿ, ಇಷ್ಟು ಕಲಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ, ಸ್ವಲ್ಪ ಅಳಸಾಗೆ ಇದೆ. ಇದೇ ಥರನೇ ಬಿಟ್ಟು ಏನಮ್ಮ ಕೈ ತೊಳಿತೀಯಾ? ಅಲ್ಲೇ ವಿನು ತಂಗಿ ಕೈ ತೊಳಿಮ್ಮ, ನನ್ನ ಕೈಯೆಲ್ಲ ಹಿಟ್ಟಾಗಿದೆ, ತೊಳಿ ಬಾ. ನೋಡಿ ಫ್ರೆಂಡ್ಸ್, ಹಿಂಗೆ ಇರಬೇಕಿದು, ಇಷ್ಟು ಜಿಗಿ ಬರಬೇಕು. ಇಲ್ಲ ಕಲಿಸ್ಕೊಂಡು ಹೋಳ್ಗೆ ಮಾಡಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫ್ರೆಂಡ್ಸ್ ಇದನ್ನೆಲ್ಲ ನೆನೀತೆ, ಸಖತ್ತಾಗಿ ನೆನೀತೆ, ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರೇನು ಹಾಕಿಲ್ಲ ಫ್ರೆಂಡ್ಸ್, ತುಂಬ ಗಟ್ಟಿನೇ ಏನು ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಮೇಲ್ಗಡೆ ಒಣಗಲ್ಲ, ಎಣ್ಣೆ ಹಾಕಿ ಕಲಿಸ್ಕೊಂಡ್ರೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಹಿಂಗಾಯಿತು. ಇಷ್ಟು ಬಿಟ್ಟಿದ್ದೀನಿ ನೋಡಿ, ಇಷ್ಟ್ರ ಮೇಲೇ ಬಿಡ್ತೀನಿ ಇವಾಗ. ಮತ್ತು ಬೆಲ್ಲ ಹೊಡ್ಕೊತೀನಿ ಫ್ರೆಂಡ್ಸ್. ಇವಾಗ ಬೆಲ್ಲ ಹೊಡ್ಕೊಂಡು ಹುಣಸೆ ಹಣ್ಣು ನೆನೆ ಇಟ್ಟಿದ್ದೀನಿ. ಬೇಳೆ ಕುದ್ದಿದೆ ಫ್ರೆಂಡ್ಸ್, 2 ವಿಸಿಲ್ಗೆ ಆಫ್ ಮಾಡಿದ್ದೀನಿ. ಇದಿನ್ನೂ ಸ್ವಲ್ಪ ಕೂಲ್ ಆಗಬೇಕು.
ನೋಡಿ ಫ್ರೆಂಡ್ಸ್, ತೆಗಿತಾ ಇದ್ದೀನಿ, ಯಾಕಂದರೆ ತುಂಬ ಮೆತ್ತಗಾದರೆ ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಕುಕ್ಕರ್ ತೆಗೆದಿದ್ದೀನಿ ಮೇಲ್ಗಡೆದೆಲ್ಲ. ನೋಡಿ ಈ ಥರ ಬೆಂದಿದೆ. ತುಂಬ ಮೆತ್ತಗಾಗಬಾರ್ದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಮೆತ್ತಗಾಗಿಲ್ಲ. ನೋಡಿ, ಹೋಳಿಗೆ ಮಾಡೋದಂದರೆ ಎಲ್ಲ ಪರ್ಫೆಕ್ಟಾಗಿರಬೇಕು, ಒಂದೊಂದು ಕಡಿಮೆ ಇರಬಾರ್ದು. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಇದು. ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕಿ ಮಿಕ್ಸ್ ಮಾಡ್ತೀನಿ, ಮಿಕ್ಸ್ ಮಾಡಿ ಬಸಿತೀನಿ. ಅದನ್ನೇ ಸಾಂಬಾರಿಗೆ ಮಾಡ್ಕೊತೀನಿ ಫ್ರೆಂಡ್ಸ್. ನಾವು ಹೋಳಿಗೆ ಸಾಂಬಾರು ಅಂದರೆ ನಮ್ಮ ಕಡೆ ತುಂಬ ಇಷ್ಟ. ಹೋಳಿಗೆ ಸಾಂಬಾರು ಪಂಚಪ್ರಾಣ ಎಲ್ಲರಿಗೆ ತುಂಬ ಇಷ್ಟ. ಇದರಲ್ಲೇ ಒಂದು ಕಟ್ಟು ನೀರು ಬಸ್ಕೊಂಡು ಎಲ್ಲ ಮಿಕ್ಸಿಗೆ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಅದನ್ನು ತೋರಿಸ್ತೀನಿ ನಿಮಗೆ. ಹಾಯ್ ಫ್ರೆಂಡ್ಸ್, ನೋಡಿ ಇದನ್ನು ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ನೀಟಾಗಿ ಒಂದು ಸ್ವಲ್ಪ ನೀರು ಇಲ್ದಂಗೆ ನೀಟಾಗಿ ಬಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಬಸ್ತು ಮತ್ತು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಬೆಲ್ಲ ಹೊಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ ಹೊಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನಂದರೆ ಒಂದೊಂದು ಹಳ್ಳು ಬಂದಿರುತ್ತೆ, ಒಂದೊಂದು ಕಡ್ಡಿ ಇರುತ್ತೆ ಬೆಲ್ಲದಲ್ಲಿ. ಸ್ವಲ್ಪ ನೀಟಾಗಿ ಒಡೆದ್ಮೇಲೆ ನೋಡ್ಕೋಬೇಕು ಫ್ರೆಂಡ್ಸ್, ಈ ಥರ ಬರುತ್ತೆ ನೋಡಿ. ಎಲ್ಲ ನೋಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲೇ ಹಾಕ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಬೆಲ್ಲ ಹಾಕಿದ್ದೀನಿ. ಇದನ್ನು ನೀಟಾಗಿ ಕುದಿಬೇಕು. ಅದು ಕಥ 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 ಅಂತ ಕುದ್ದು ಎಲ್ಲ ಬೆಲ್ಲ ಎಲ್ಲ ಕರಗಬೇಕು ಫ್ರೆಂಡ್ಸ್. ಅದು ಕರಗಿದ್ರೇ ನೀಟಾಗಿ ಹೂರ್ಣ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಬ್ರು ಮಾಡ್ತಾರೆ ಹೂರ್ಣ ಜೊತೆ ಬೇಳೆ ಜೊತೆನೇ ಬೆಲ್ಲನೂ ಹಂಗೆ ಮಿಕ್ಸಿಗೆ ಹಾಕ್ತಾರೆ, ಗ್ರೈಂಡರ್ಗೆ ಹಾಕ್ತಾರೆ, ಹಂಗೆ ಮಾಡ್ತಾರೆ ಫ್ರೆಂಡ್ಸ್. ಅದನ್ನು ಜಾಸ್ತಿ ಬರಲ್ಲ, ಭಾಳ ಅದಿದು ಬರಲ್ಲ. ನೋಡಿ, ಈ ಥರ ಕುದ್ರೆ ಬೇಳೆ ಕೂಡ ಗಟ್ಟಿ ಆಗುತ್ತೆ ಮತ್ತು ರುಬ್ಬಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕುದಿಯೋವರೆಗೂ ಕುದಿಬೇಕು. ಬೆಲ್ಲ ಎಲ್ಲ ನೀಟಾಗಿ ಫ್ರೆಂಡ್ಸ್ ಕರಗಬೇಕು, ಅದು ಕರಗೋ ಥರ ಕುದಿಬೇಕು ಫ್ರೆಂಡ್ಸ್. ಇದು ತಳ ಹಿಡ್ಕೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಅವಾಗವಾಗ ಸ್ವಲ್ಪ ತಿರುಗ್ತಾ ಇರಬೇಕಿದು. ನೋಡಿ ಫ್ರೆಂಡ್ಸ್, ಇನ್ನೂ ಕುದಿಲಿ ಅಂತ ಬಿಡ್ತೀನಿ ನಾನು. ಇನ್ನೂ ಚೆನ್ನಾಗಿ ಕುದಿಬೇಕು, ಬೆಲ್ಲ ಎಲ್ಲ ಕರಗಿಲ್ಲ, ನೀಟಾಗಿ ಕರಗಬೇಕು. ಬೇಳೆ ಎಲ್ಲ ಕುದ್ದಿದೆ ನೋಡಿ, ಈ ಥರ ಕಾಣಿಸುತ್ತೆ ಇದು. ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ಹೋಳಿಗೆ ಮಾಡ್ತಾ ಇದ್ದೀನಿ ಇವಾಗ. ಎಲ್ಲ ಕೆಲಸ ಮುಗಿಸ್ತೀವಿ ಫ್ರೆಂಡ್ಸ್. ಅವಾಗಿಂದ ವೀಡಿಯೋ ಮಾಡೋಣ ಅನ್ಕೊತಾ ಇದ್ದೀನಿ. ಮಧ್ಯ ಮಧ್ಯಕ್ಕೆ ನಮ್ಮ ಹುಡುಗಿ ಬಂದು ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಮಾಡ್ತಾವಳೆ. ಹಂಗಾಗಿ ನೋಡಿ ಫ್ರೆಂಡ್ಸ್, ಹೋಳಿಗೆನ ಮಾಡ್ತಾ ಇದ್ದೀನಿ ಆಲ್ರೆಡಿ. ಮಾಡಿ ತುಂಬ ಟೈಮ್ ಆಯಿತು ಫ್ರೆಂಡ್ಸ್. ದೇವ್ರಿಗೆ ಎಡೆ ಇಟ್ಬಿಟ್ಟು ಮಕ್ಕಳು ಹಸು ಹಸು ಅಂತ ಇದ್ರೆ ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ, ಅವ್ರಿಗೆ ಅದನ್ನೇ ಕೊಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಣಕ ತಗೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಹೂರಣ ಎಲ್ಲ ಮಿಕ್ಸಿಗೆ ಹಾಕೋಷ್ಟರಲ್ಲೇ ನನ್ನ ಮಿಕ್ಸಿ ಕೆಟ್ಟೋಗ್ಬಿಡ್ತು ಇವತ್ತ. ನೋಡಿ, ಅದನ್ನೇ ರಿಪೇರಿ ಮಾಡಿಕೊಂಡು ಹಂಗು ಹಿಂಗು ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹೋಳಿಗೆ ಮಾಡೋದಂದರೆ ನೋಡಿ ಫ್ರೆಂಡ್ಸ್.
ಕೊಟ್ಟು ಬಂದೆ ಅಮ್ಮ. ಅವರು ನಮಗೆ ಕಳಿಸ್ತಿರು.
ಅಯ್ಯೋ, ನಾವು ಹೋಳಿಗೆ ಮಾಡಿದ್ದೀವಲ್ಲ ಕಣಮ್ಮ. ನೋಡಿ ಫ್ರೆಂಡ್ಸ್, ಹಸ್ವಾಗಿದೆ ಹಸ್ವಾಗಿದೆ ಅಂತ ನಮ್ಮ ಹುಡುಗಿ ತುಂಬ ಹೇಳ್ತಾಳೆ. ಚಿಂಟು, ಹೋಳಿಗೆ ಉಟ್ಕೊಂಡು ಮಾಡ್ಬೇಡ.
ಅಮ್ಮ, ನಾನೇ ಹೇಳ್ತಾ ಹತ್ಕೊಂಡು ಹೇಳ್ತಾ ಇಲ್ಲ ಇಲ್ಲಮ್ಮ ನಾನು.
ಹಾಂ, ಇಬ್ಬರು ಒಂದೊಂದು ಹಾಕೊಂಡು ತಿನ್ರಿ ಇವಾಗ. ತಗೋ, ಇದು ತಂಗಿಗೆ ಬಿಸಿ ಇದೆ, ಸುಡುತ್ತೆ.
ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗೆಲ್ಲ ಅಡುಗೆ ಮುಗೀತು. ಹೋಳಿಗೆ ಊಟ ಮಕ್ಕಳು ಮಾಡ್ತಾ ಇದ್ದಾರೆ.
ನಿನಗೆ ಹೋಳ್ಗೆ ಇಲ್ಲ, ನೀನ್ ದೋಸೆ ಹಾಕೊಂಡಿಲ್ಲ.
ನೋಡಿ, ಊಟ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ. ನೋಡಿ ಫ್ರೆಂಡ್ಸ್, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಹಂಚ್ ಮೇಲೆ ಬೇಯ್ತಾ ಇದೆ ಹೋಳಿಗೆ.
ಹೋಳ್ಗೆ ಹಾಕಿದಲ್ಲ.
ನೋಡಿ, ಇನ್ನು ನಮ್ಮ ಯಜಮಾನ ಡ್ಯೂಟಿಗೆ ಹೋಗಿದ್ದಾರೆ, ಬೆಳಗ್ಗೆ ಇನ್ನೂ ಬಂದಿಲ್ಲ. ದೇವ್ರದೆಲ್ಲ ಎಡೆ ಮುಗಿಸ್ಕೊಂಡು ಬಂದಿದ್ದೀವಿ. ನೋಡಿ, ಇದು ಸಾಂಬಾರು. ನೋಡಿ, ಹೋಳ್ಗೆ ಸಾಂಬಾರು ಅಂದರೆ ನಮಗೆ ತುಂಬ ಇಷ್ಟ. ನಮ್ಮ ಮನೆಯವ್ರು ಎಲ್ಲರಿಗೂ ತಿಂತಾರೆ.
ನನಗೆ ಹೋಳ್ಗೆ ಸಾಂಬಾರ್ ಅಂದ್ರೆ ಭೋಜನ.
ನೋಡಿ ಹೂರ್ಣ ಫ್ರೆಂಡ್ಸ್, ನೋಡಿ ಹಿಟ್ಟು ಕಣಕ ಇದು ಇಷ್ಟು ಉಳಿದಿದೆ, ಹೂರ್ಣ ಇಷ್ಟು ಉಳಿದಿದೆ. ನಮ್ಮ ಯಜಮಾನ ಬಂದಮೇಲೆ ಮಾಡಿದ್ರೆ ಆಯಿತು ಅಂತ ಮಕ್ಕಳಿಗೆ ನನಗೆ ಒಂದು 4 ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಕೋಸಂಬರಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹಪ್ಪಳ ಕರೆದಿದ್ದೀನಿ.
ಹೋಳ್ಗೆ ಅಂತ ಮನೆಗೆ ಹೋಗಿ ನಾನು ಮತ್ತೆ ಇನ್ನೊಂದ್ಸರಿ ದೇವ್ರಿಗೆ ಬಂತಪ್ಪ ಹೆಂಗ್ ಹೇಳ್ಕೊಡ್ತೀನಿ
ನೋಡಿ ಫ್ರೆಂಡ್ಸ್, ಊಟ ಮಾಡಬೇಕು ಅಂತ ಹಾಕೊತಾ ಇದ್ದೀನಿ ಇವಾಗ ನಾನು.
ಹೋಗಲ್ಲ ನಿಮ್ಗೆ ಎಲ್ಲರಿಗೂ. ದೋಸೆ
ನೋಡಿ ಫ್ರೆಂಡ್ಸ್, ಕುಕ್ಕರಲ್ಲಿ ರೈಸ್ ಮಾಡಿದ್ದೀನಿ. ಇಲ್ಲಿ ಕುಕ್ಕರಲ್ಲಿ ಕೆಳಗಡೆ ಇದೆ, ಎಣ್ಣೆ ಕರೆದಿದ್ದೀನಿ. ಫ್ರೆಂಡ್ಸ್, ಎಲ್ಲ ಕಿಚನ್ ಎಲ್ಲ ಹಂಗಂಗೆ ಹಂಗಂಗೆ ಇದೆ, ಹೆಂಗೆಂಗೋ ಇದೆ ಅಂತ ಅನ್ಕೋಬೇಡಿ. ಇವಾಗೆಲ್ಲ ಕೆಲಸ ಮಾಡಿ ಮಾಡ್ತಾ ಇರೋದು. ದೇವ್ರಿಗೆ ಒಂಚೂರು ಎಡೆ ಇಟ್ಟಿದ್ದೀನಿ, ಅದೊಂದು ಸ್ವಲ್ಪ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ದೇವರಿಗೆ ಎಡೆ ಇಟ್ಟಿರೋದು 5 ಅದಿದು ಮಾಡಿಬಿಟ್ಟು ಇಟ್ಟಿರೋದು. ಹಪ್ಪಳ, ಹೋಳ್ಗೆ, ಸಂಡಿಗೆ ಮತ್ತು ಪಲ್ಯ, ಅನ್ನ, ಸಾಂಬಾರು. ಅದರಲ್ಲಿ ಒಂಚೂರು ತುಪ್ಪ ಹಾಕಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ದೇವ್ರದ್ದು ಎಲ್ಲ ನೀಟಾಗಿ ಬೆಳಗ್ಗೆನೆ ಪೂಜೆ ಮಾಡಿದ್ದೆ. ಅಡುಗೆ ಮಾಡಿದ ಮೇಲೇ ದೇವ್ರ ಎಡೆ ಇಟ್ಟು ಊದಿನ ಕಡ್ಡಿ ಹಚ್ಚಿ ಇವಾಗ ನಮ್ಮದು ಊಟ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಳು ತುಂಬ ತೀಟೆ ಸುಬ್ಬಿ ಇವಳು. ಅವಳ ಅಣ್ಣಗೆ ಜಗಳ ಮಾಡೋದು, ಹೊಡಿಯೋದು ಎಲ್ಲ ಮಾಡ್ತಾಳೆ. ನೋಡಿ ನೋಡಿ ನೋಡಿ, ಬಂದ್ಬಿಟ್ಲು ಇವಾಗ. ಇವನು ಊಟ ಮಾಡ್ತಾ ಇದ್ದಾನೆ.